ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಮ್ಮ ಭಾರತ ದೇಶದಲ್ಲಿ ಒಂದು ಅಂದಾಜಿನ ಪ್ರಕಾರ ಆರು ಲಕ್ಷದ ಅರವತ್ತೊಂಬತ್ತು ಸಾವಿರದ ಆರುನೂರ ಅರವತ್ತ್ಮೂರು ಹಳ್ಳಿಗಳಿದೆ ಅಂತಕ್ಕಂಥ ಒಂದು ಮಾಹಿತಿ ಇದೆ. ಯಾಕೆ ಇವತ್ತು ಈ ಒಂದು ಹಳ್ಳಿಗಳ ಒಂದು ವಿಚಾರದಲ್ಲಿ ಮಾತನಾಡ್ತಾ ಇದ್ದೀನಿ ಅಂದರೆ, ನಮ್ಮ ಭಾರತದ ಆತ್ಮ ಯಾವುದಪ್ಪ ಅಂದರೆ ಅಗ್ರಿಕಲ್ಚರ್, ಕೃಷಿ. ಹಾಗೆಯೇ ನಮ್ಮ ಭಾರತವು ಕೂಡ ಒಂದು ಕೃಷಿ ಪ್ರಧಾನವಾದಂಥ ದೇಶ. ಕೃಷಿ ಇಲ್ಲದೇ ಇದ್ದರೆ ನಮಗೆ ಬದುಕೇ ಇಲ್ಲ. ಹಾಗಾಗಿ ಈ ಭಾರತಕ್ಕೆ ಕೃಷಿ ಅಂತಕ್ಕಂಥದ್ದು, ಅಗ್ರಿಕಲ್ಚರ್ ಅಂತಕ್ಕಂಥದ್ದು ಅತಿ ಮುಖ್ಯವಾದದ್ದು. ಇದು ನಮ್ಮ ದೇಶದ ನಾಗರಿಕ ವ್ಯವಸ್ಥೆಯ ಮೇಲೆ, ದೇಶದ ಆರ್ಥಿಕ ವ್ಯವಸ್ಥೆ ಮೇಲೆ ಅತಿ ಪ್ರಮುಖ ಪಾತ್ರವನ್ನು ವಹಿಸ್ತಕ್ಕಂಥದ್ದು. ಹಾಗೆಯೇ ಕೃಷಿ ಕೂಡ ಭಾರತದ ಮೇಲೆ ಹಾದು ಬರ್ತಕ್ಕಂಥ ದೇಶದ ಕೋಟ್ಯಂತರ ರೈತರ ಹಣೆ ಬರಹವನ್ನು ಬರೀತಕ್ಕಂಥ ಮುಂಗಾರು ಮಾರುತವನ್ನು, ಮಾನ್ಸೂನ್ ಮಾರುತವನ್ನು ಅವಲಂಬಿಸಿರ್ತಕ್ಕಂಥದ್ದು. ಮಾನ್ಸೂನ್ ಮಾರುತಗಳು ಜೂನ್ನಿಂದ ಸೆಪ್ಟೆಂಬರ್ ಅಂತ್ಯದವರೆಗೆ ಭಾರತದ ಕಡೆಗೆ ಬರ್ತಕ್ಕಂಥ ಮಾರುತಗಳು. ಹಾಗೆ ಅಕ್ಟೋಬರ್ ಮೊದಲ ವಾರದಿಂದ ಡಿಸೆಂಬರ್ ಅಂತ್ಯದವರೆಗೂ ಕೂಡ ವಾಪಸ್ ಆಗ್ತಕ್ಕಂಥ ಮಾರುತಗಳು ಈಶಾನ್ಯ ಮಾರುತಗಳಿಗೆ ಪರಿವರ್ತನೆ ಹೊಂದಿ ಬಂಗಾಳ ಕೊಲ್ಲಿ ಮೂಲಕ ತಮಿಳುನಾಡಿನ ಕೋರಮಂಗಲ ತೀರ ಸೇರಿದಂತೆ ಒರಿಸ್ಸಾ, ಆಂಧ್ರ ಪ್ರದೇಶ ಈ ಒಂದು ಭಾಗದ ಮೇಲೆ ಹೆಚ್ಚು ಪ್ರಭಾವವನ್ನು ಬೀರುತ್ತೆ. ಹಾಗೆ ನಮ್ಮ ಕರ್ನಾಟಕದ ಮೇಲೂ ಕೂಡ ಇದರ ಒಂದು ಪ್ರಭಾವ ಇದ್ದೇ ಇರುತ್ತೆ. ಅದೇನೇ ಇರಲಿ, ಆದರೆ ಯಾಕೆ ಇವತ್ತು ರೈತರ ಒಂದು ವಿಚಾರವಾಗಿ ನಾನು ಮಾತನಾಡ್ತಿದ್ದೀನಿ ಅಂದರೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಭಾರತದ ಒಂದು ಕೃಷಿ ಪದ್ಧತಿ ಬದಲಾಗ್ತಾ ಇರ್ತಕ್ಕಂಥದ್ದು. ಇದು ಅತ್ಯಂತ ಅಪಾಯಕಾರಿ ಬೆಳವಣಿಗೆ. ಈ ಹಿಂದೆ ಹಾಗಿರಲಿಲ್ಲ. ಹಿಂದಿನ ಒಂದು ಕೃಷಿ ಪದ್ಧತಿಯೇ ಬೇರೆ ಇತ್ತು. ಈಗ ಇರ್ತಕ್ಕಂಥ ಕೃಷಿ ಪದ್ಧತಿ ಮನುಷ್ಯನ ಆರೋಗ್ಯದ ಮೇಲೆ ನಿಲ್ಲದ ದುಷ್ಪರಿಣಾಮವನ್ನು ಬೀರ್ತಾ ಇರ್ತಕ್ಕಂಥದ್ದು. ಹಾಗೆ ಇತ್ತೀಚಿನ ದಿನಗಳಲ್ಲಿ ಈ ಸಾಂಪ್ರದಾಯಿಕ ಬೆಳೆಗಳನ್ನು ಕಡೆಗಣಿಸಿ, ಅಂದರೆ ನಾವೇನು ನಮ್ಮ ಆರೋಗ್ಯಕ್ಕೆ, ನಮ್ಮ ಒಂದು ಬದುಕಿಗೆ, ನಮ್ಮ ಒಂದು ತಿನ್ನಲಿಕ್ಕೆ ಏನು ಆಹಾರ ಬೇಕೋ ಅದಕ್ಕೆ ಬೇಕಾದಂಥ ಒಂದು ಪೋಷಕಾಂಶಗಳು ಏನು ನಮ್ಮ ಒಂದು ದೇಹಕ್ಕೆ ಅಗತ್ಯ ಇದೆ, ಅದಕ್ಕೆ ಬೇಕಾದಂಥ ಆ ಆ ರೀತಿಯ ಒಂದು ಆಹಾರ ಪದಾರ್ಥಗಳನ್ನ ಬಿಟ್ಟು ಇವತ್ತೆಲ್ಲೋ ಒಂದು ಕಡೆ ಹಣಕ್ಕೋಸ್ಕರ, ಹಣ ಮಾಡಲಿಕ್ಕೋಸ್ಕರ ಇವತ್ತು ರೈತರು ಎಲ್ಲೋ ಒಂದು ಕಡೆ ವಾಣಿಜ್ಯ ಬೆಳೆಗಳನ್ನು ಬೆಳೀಲಿಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು. ಇವತ್ತು ಭಾರತದ ಒಂದು ಕೃಷಿ ವ್ಯವಸ್ಥೆ ಮೇಲೆ ಹಾಗೆ ಭಾರತದ ಮಣ್ಣಿನ ಒಂದು ಫಲವತ್ತತೆ ಮೇಲೆ ಒಂದು ವ್ಯತಿರಿಕ್ತವಾದಂಥ ಒಂದು ಪರಿಣಾಮವನ್ನು ಬೀರ್ತಾ ಇದೆ ಅಂತ ಸ್ಪಷ್ಟವಾಗಿ ಹೇಳ್ಬೋದು. ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ನಾವು ಗಣನೆಗೆ ತೆಗೆದುಕೊಂಡರೆ ಆ ಒಂದು ದಿನಗಳಲ್ಲಿ, ಅಂದರೆ ಒಂದೆರಡು ದಶಕದ ಹಿಂದೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ರಾಸಾಯನಿಕವನ್ನು ಮಣ್ಣಿಗೆ ಅಥವಾ ನೀರಿಗೆ ಬೆರೆಸ್ತಾ ಇರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಹಳ್ಳಿಗಳಲ್ಲಿ ರೈತರು ರಾಸಾಯನಿಕ ವಸ್ತುಗಳನ್ನು ಲಿಮಿಟನ್ನು ಮೀರಿ, ಅಂದರೆ ಮಿತಿಯನ್ನು ಅದನ್ನು ದಾಟಿ ಇವರು ಇವತ್ತು ರಾಸಾಯನಿಕಗಳನ್ನು ಬಳಸ್ತಾ ಇರ್ತಕ್ಕಂಥದ್ದು. ಕೆಲವೊಂದು ಕಡೆ ಭಾರತದಲ್ಲಿ ಮಣ್ಣಿನ ಒಂದು ಫಲವತ್ತತೆ ಕೂಡ ಕಡಿಮೆ ಆಗ್ತಿದೆ. ಮಣ್ಣು ಕೂಡ ಆರೋಗ್ಯವನ್ನು ಕಳೆದುಕೊಳ್ತಾ ಇದೆ. ಮಣ್ಣಿನಲ್ಲಿ ಒಂದು ಆರೋಗ್ಯ ವ್ಯವಸ್ಥೆ ಇಲ್ಲದೆ ಹೋದರೆ, ಒಂದು ಪೋಷಕಾಂಶ ಇಲ್ಲದೆ ಹೋದರೆ, ಮಣ್ಣಿನ ಒಂದು ಪಿ ಎಚ್ ಮೌಲ್ಯ ಅಂತ ನಾವು ಕರಿತೀವಿ ಅದನ್ನು, ಆ ಒಂದು ಮೌಲ್ಯವನ್ನು ಅದು ಕಳೆದುಕೊಂಡ್ರೆ ಆ ಮಣ್ಣಿನಲ್ಲಿ ಬೆಳೀತಕ್ಕಂಥ ಯಾವುದೇ ಬೆಳೆ ಕೂಡ ಆರೋಗ್ಯವಾಗಿ ಇರೋದಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಆ ಒಂದು ಆ ರೀತಿ ಒಂದು ಬೆಳೆಗೆ ನಾವು ಇವತ್ತು ಹೊಂದಿಕೊಂಡ ಕಾರಣ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಮನುಷ್ಯನಿಗೆ ಕಾಯಿಲೆಗಳು ಬಂದಿರತಕ್ಕಂಥದ್ದು. ಇದರ ಒಂದು ಒಂದು ಪರಿಣಾಮವಾಗಿ ಇವತ್ತು ಭಾರತದಲ್ಲಿ ಯಾವುದೇ ರೀತಿ ಆಗಿರ್ಬೋದು, ಇತ್ತೀಚಿನ ವರ್ಷಗಳಲ್ಲಿ ಅದು ಸಕ್ಕರೆ ಕಾಯಿಲೆ ಆಗಿರ್ಬೋದು, ಅಥವಾ ಅಧಿಕ ರಕ್ತ ಒತ್ತಡ ಆಗಿರ್ಬೋದು, ಹೃದಯಾಘಾತಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳಾಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, ಯಾಕೆ ಇವತ್ತು ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಾಯಿದೆ ಅಂದರೆ ಇವತ್ತು ಭಾರತದಲ್ಲಿ ರೈತರು ಬದುಕು ಅಂದರೆ ಬದುಕನ್ನು ಕಟ್ಟಿಕೊಳ್ಳೋಕ್ಕೆ ಹಾಗೆ ಹಣವನ್ನು ಮಾಡಲಿಕ್ಕೆ ಇವತ್ತು ವಾಣಿಜ್ಯ ಬೆಳೆಗಳನ್ನು ಅನುಸರಿಸಿರ್ತಕ್ಕಂಥದ್ದು, ಹಾಗೆ ಅತಿ ಹೆಚ್ಚಾಗಿ ರಾಸಾಯನಿಕಗಳನ್ನು ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ ನಮ್ಮ ಕೆಲಸ ಕಾರ್ಯಗಳು ಕೂಡ ಈಸಿಯಾಗಲಿ, ಅಂದರೆ ನಮ್ಗೆ ಕಷ್ಟ ಆಗಬಾರ್ದು ಅಂತಕ್ಕಂಥ ಒಂದು ನಿಟ್ಟಿನಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಯಾಂತ್ರಿಕತೆಯ ಒಂದು ಹೊಂದಾಣಿಕೆಯನ್ನು ಕೂಡ ಮಾಡಿ ಮಾಡ್ಕೊಂಡಿರ್ತಕ್ಕಂಥದ್ದು. ಹಿಂದೆ ಈ ನೇಗಿಲುಗಳಿದ್ವು, ಹಾಗೆ ಎತ್ತುಗಳಿದ್ವು. ಕೃಷಿ ಭೂಮಿಯನ್ನು ಅರ್ಧ ಎಕರೆ ಜಮೀನು ಇರ್ಬೋದು, ಒಂದು ಎಕರೆ ಜಮೀನು ಇರ್ಬೋದು, ಅಥವಾ ಐದು ಎಕರೆ ಇರ್ಬೋದು, ಯಾವುದೇ ಒಂದು ಜಮೀನನ್ನು ಉಳುಮೆ ಮಾಡಬೇಕು ಅಂದರೆ ಅಂದಿನ ಕಾಲದಲ್ಲಿ ಎತ್ತುಗಳನ್ನು ಬಳಸ್ತಾಯಿದ್ರು. ಆದರೆ ಈಗ ಹಾಗಲ್ಲ, ಈ ಟ್ರ್ಯಾಕ್ಟರ್ಗಳು, ಈ ಪ್ರತಿಯೊಂದಕ್ಕೂ ಕೂಡ ಯಾಂತ್ರಿಕ ವ್ಯವಸ್ಥೆ ಈಗ ಆ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇದು ಕೂಡ ಮನುಷ್ಯನ ಒಂದು ಸೋಮಾರಿತನಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಈ ಸೋಮಾರಿತನವೇ ಇವತ್ತು ರೈತರಿಗೆ ಮುಳುವಾಗಿರ್ತಕ್ಕಂಥದ್ದು. ಅಂದರೆ ಇವತ್ತು ಕೂಲಿ ಕಾರ್ಮಿಕರು ಕೂಡ ಸಿಗೋದು ಕಷ್ಟ ಆಗಿದೆ. ಒಂದು ಸಾವಿರ ರೂಪಾಯಿ ನಾವು ಒಂದು ಒಂದು ದಿನದಲ್ಲಿ ಒಂದು ಸಾವಿರ ರೂಪಾಯಿ ಕೂಲಿ ಕೊಡ್ತೀವಿ ಅಂದರೂ ಕೂಡ ಇವತ್ತು ಹಳ್ಳಿಗಳಲ್ಲಿ ಕೂಲಿ ಕಾರ್ಮಿ ಕಾರ್ಮಿಕರು ಸಿಗ್ತಾಯಿಲ್ಲ. ಇದಕ್ಕೆ ಮುಖ್ಯವಾದಂಥ ಕಾರಣ ಏನಪ್ಪ ಅಂದರೆ ಈ ಯಾಂತ್ರಿಕತೆ, ಅಂದರೆ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಯಂತ್ರಗಳನ್ನು ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ ರಾಸಾಯನಿಕ ವಸ್ತುಗಳ ಬಳಕೆ ಕೂಡ ಇವತ್ತು ಮನುಷ್ಯನ ಬದುಕಿನ ಮೇಲೆ ವ್ಯತಿರಿಕ್ತವಾದಂಥ ಒಂದು ಪರಿಣಾಮವನ್ನು ಬೀರ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಭಾರತದ ಒಂದು ಮಣ್ಣಿನ ಒಂದು ಫಲವತ್ತತೆ, ಒಂದು ಪಿ ಎಚ್ ಮೌಲ್ಯ ಆಗಿರ್ಬೋದು, ಮಣ್ಣಿನ ಒಂದು ಆರೋಗ್ಯ ಆಗಿರ್ಬೋದು, ಎಲ್ಲವನ್ನೂ ಕೂಡ ನಾವು ಕಾಪಾಡಿಕೊಳ್ಳದೆ ಹೋದರೆ ಭವಿಷ್ಯದಲ್ಲಿ ಭಾರತ ಭಾರಿ ದೊಡ್ಡ ಬೆಲೆಯನ್ನು, ಅದು ಆರೋಗ್ಯದ ವಿಷಯದಲ್ಲಿ ನಾವು ಭಾರಿ ದೊಡ್ಡ ಒಂದು ಬೆಲೆಯನ್ನು ಕಟ್ಟಬೇಕಾಗುತ್ತೆ ಅಂತ ನಾನು ಈ ಒಂದು ಈ ವಿಡಿಯೋ ಕಾರ್ಯಕ್ರಮದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾಯಿದ್ದೀನಿ. ಯಾರೇ ಆಗಿರ್ಬೋದು, ನಮ್ಮ ಕರ್ನಾಟಕ ಭಾಗದ ರೈತರಾಗಿರ್ಬೋದು, ಆಂಧ್ರ ಪ್ರದೇಶದವರಾಗಿರ್ಬೋದು, ತಮಿಳುನಾಡಿನವರಾಗಿರ್ಬೋದು, ಇಡೀ ಭಾರತದಾದ್ಯಂತ ಏನು ಭಾರತ ಒಂದು ಕೃಷಿ ಪ್ರಧಾನ ರಾಷ್ಟ್ರ ಅಂತ ಕರೆಸ್ಕೊಳ್ತಾ ಇದೆ. ನಮ್ಮ ರಾಷ್ಟ್ರ ಏನಾದರೂ ಮುಂದಿನ ದಿನಗಳಲ್ಲಿ ಸಾಂಪ್ರದಾಯಿಕ ಬೆಳೆಗಳನ್ನು ಕಡೆಗಣಿಸಿ ಹಣ ಮಾಡೋದಕ್ಕೋಸ್ಕರ, ಹಣಕ್ಕೋಸ್ಕರ ಏನಾದರೂ ಸಾಂಪ್ರದಾಯಿಕ ಬೆಳೆಯನ್ನು ಬಿಟ್ಟು ವಾಣಿಜ್ಯ ಬೆಳೆಗಳನ್ನು ಇವರು ಅನುಕರಿಸ್ತಾ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಕೂಡ ಆಹಾರಕ್ಕಾಗಿ ಒದ್ದಾಡಬೇಕಾಗುತ್ತೆ. ಯಾಕೆಂದರೆ ಈಗಾಗಲೇ ಭಾರತದ ಜನಸಂಖ್ಯೆ ನೂರ ನಲವತ್ತು ಕೋಟಿ ಅಂದರೆ ಕ್ರಾಸ್ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಎರಡು ಸಾವಿರದ ಐವತ್ತು, ಎರಡು ಸಾವಿರದ ಅರುವತ್ತು, ಎಪ್ಪತ್ತು, ಎರಡು ಸಾವಿರದ ಎಂ ಎಂಬತ್ತು, ಎರಡು ಸಾವಿರದ ನೂರರ ವೇಳೆಗೆ ಭಾರತದ ಜನಸಂಖ್ಯೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ಏರಿಕೆಯಾಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ನಾವೇ ಇಲ್ಲಿ ಆಹಾರ ಆಹಾರವನ್ನು ತಿನ್ನಲಿಕ್ಕೆ ಪರದಾಡಬೇಕು. ಅಂದರೆ ನಮ್ಮ ರಾಷ್ಟ್ರದ ಜನರಿಗೆ ಬೇಕಾದಂಥ, ನಮ್ಮ ದೇಶದ ಜನಸಂಖ್ಯೆಗೆ ಅನುಗುಣವಾಗಿ ಬೇಕಾದಂಥ ಒಂದು ಆಹಾರ ಬ ಆಹಾರದ ಒಂದು ವ್ಯವಸ್ಥೆ ಇಲ್ಲಿ ಪೂರಕವಾಗಿ ಆಗದೆ ಹೋಗ್ಬೋದು. ಹಾಗಾಗಿ ನಾವು ಬೇರೆ ರಾಷ್ಟ್ರಗಳಿಗೆ, ಇತರೆ ರಾಷ್ಟ್ರಗಳಿಗೆ ಅಂದರೆ ಶ್ರೀಮಂತ ರಾಷ್ಟ್ರಗಳ ಕಡೆ ನಾವು ಕೈ ಒಡ್ಡಬೇಕಾಗುತ್ತೆ. ಆ ಪರಿಸ್ಥಿತಿ ಈ ಭಾರತದಲ್ಲಿ ನಿರ್ಮಾಣ ಆಗಬಾರ್ದು ಅಂದರೆ ರೈತರು ಈ ಕೂಡಲೇ ಈ ಒಂದು ಸಾಂಪ್ರದಾಯಿಕ ಬೆಳೆಗಳನ್ನು ಈ ಒಂದು ಸಾಂಪ್ರದಾಯಿಕ ಬೆಳೆಗಳಾಗಿರ್ಬೋದು, ಹಾಗೆ ಕೃಷಿ ಪದ್ಧತಿಯಲ್ಲಿ ಒಂದಷ್ಟು ಬದಲಾವಣೆಯನ್ನು ಮಾಡಿಕೊಳ್ಳದೆ ಹೋದರೆ, ಅಂದರೆ ರಾಸಾಯನಿಕಗಳ ಬಳಕೆಯನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡಿ, ಯಂತ್ರಗಳ ಒಂದು ಬಳಕೆಯನ್ನು ಕಡಿಮೆ ಮಾಡಿ, ಮನುಷ್ಯರೇ ಸಹಜವಾಗಿ ಸೋಮಾರಿತನವನ್ನು ಬಿಟ್ಟು ಈ ಒಂದು ಕೃಷಿ ಪದ್ಧತಿಯನ್ನು ಅಳವಡಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಭಾರತ ಒಂದು ಆರೋಗ್ಯ ಪೂರ್ಣವಾದಂಥ ಭಾರತವಾಗಿರುತ್ತೆ ಅಂತಕ್ಕಂಥ ಒಂದು ಸಣ್ಣ ಮಾಹಿತಿಯನ್ನು ನಿಮ್ಮೊಂದಿಗೆ ನಾನು ಹಂಚ್ಕೋತೀನಿ. ನನ್ನ ಈ ಒಂದು ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಮುಂದಿನ ಒಂದು ಪುಟ್ಟ ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಾನು ಪ್ರಮೋದ ಕರಗೂರು. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.